ನಮಸ್ಕಾರ ಶ್ರೀಮಂತರಿಗೆ.
ನಮಸ್ಕಾರ ಬಸವರಾಜ. ಮತ್ತೇನು ಅವಸರದಿಂದ ಹೊಂಟಿದ್ಯಲ್ಲ, ಎಲ್ಲಿಗೆ ನೆನಪೈನ ಅಂತ ಕೇಳಬಹುದಾ?
ಏನಿಲ್ರಿ ದನಿಯಾರ, ನಿಮ್ಮ ಮನೆ ಕಡೆ ಹೊರಟಿದ್ದೀನ್ರಿ.
ಏನು, ನನ್ನ ಮನೆ ಕಡೆ ಬರ್ಬೇಕಾದ್ರೆ ಏನಾದ್ರೂ ಕೆಲಸ ಇರಬೇಕಲ್ಲ?
ಕೆಲಸ ಬಿತ್ತು ದನಿಯಾರ, ಆದ್ರ ನನ್ನ ತಮ್ಮನ ನೌಕರಿ ಸಲುವಾಗಿ ಒಂದು ಐದು ಸಾವಿರ ರೂಪಾಯಿ ಕೊಟ್ಟು ಪುಣ್ಯ ಕಟ್ಕೊಳ್ರಿ ಸಾವ್ಕಾರ, ಪುಣ್ಯ ಕಟ್ಕೊಳ್ರಿ.
ಏನೆಂದೆ ಬಸವರಾಜ, ನಿನ್ನ ತಮ್ಮನ ನೌಕರಿಗಾಗಿ ಐದು ಸಾವಿರ ರೂಪಾಯಿ ಕೊಟ್ಟು ಪುಣ್ಯ ಕಟ್ಕೊಂತ ಹೇಳ್ತಾ ಇದ್ಯಲ್ಲ? ಅಲ್ಲ ಬಸವರಾಜ, ಹಿಂದೆ ನಿನ್ನ ತಮ್ಮನ ನೌಕರಿಗಾಗಿ ನಿನ್ನ ತಂದೆ ನನ್ನ ಹತ್ತಿರ ಒಂದು ಲಕ್ಷ ರೂಪಾಯಿ ಒಂದು ವರ್ಷ ಆಯ್ತು. ಆದ್ರೆ ಮತ್ತು ಈಗ ದುಡ್ಡಿಗಾಗಿ ಬಂದಿದ್ದಿಲ್ಲ. ಆದ್ರೆ ಒಂದು ಲಕ್ಷದು ಅಸಲೂನೂ ಇಲ್ಲ, ಬಡ್ಡಿನೂ ಇಲ್ಲ. ಹೋಗಲಿ ಬಸವರಾಜ, ಕೊಡುತ್ತೇನೆ. ಆದ್ರೆ ನಿನ್ನ ತಮ್ಮನ ಬಗ್ಗೆ ಇಷ್ಟೊಂದು ಕಷ್ಟಪಟ್ಟು ಸಾಲ ಮಾಡಿ ನೌಕರಿ ಕೊಡಿಸ್ತಾ ಇದ್ಯಲ್ಲ, ಒಂದು ವೇಳೆ ನಾಳೆ ನಿನ್ನ ತಮ್ಮನಿಗೆ ನೌಕರಿ ಹತ್ತಿದ ಮೇಲೆ ನಾನು ಕೊಟ್ಟ ದುಡ್ಡಿಗೆ ಅವನಿಗೆ ಗೊತ್ತಿಲ್ಲ ಅಂದ್ರೆ ನನ್ನ ಗತಿ?
ದನಿಯಾರ, ನನ್ನ ತಮ್ಮ ಅಂದ್ರೆ ಎಂತಾವ ಅಂತ ತಿಳ್ಕೊಂಡ್ರಿ ದನಿಯಾರ. ನನ್ನ ತಮ್ಮ ಅಂತಾವಲ್ರಿ, ಎಲ್ಲಾರಂತಾವ್ ನನ್ನ ತಮ್ಮ ಅಲ್ರಿ. ಅಣ್ಣನ ಮ್ಯಾಲ ಬಹಳ ಪ್ರೀತಿನ ಇಟ್ಟಾನ್ರಿ. ನನ್ನ ತಮ್ಮ ಇದ್ರ ರಾಮ ಲಕ್ಷ್ಮಣ ಇದ್ದಂಗ್ರಿ ನಮ್ಮ ಇಬ್ರು. ರಾಮನ ಮೇಲೆ ಲಕ್ಷ್ಮಣನ ಎಷ್ಟು ಪ್ರೀತಿ ಐತ್ ನೋಡ್ರಿ, ಅಷ್ಟು ಪ್ರೀತಿ ನನ್ನ ತಮ್ಮ ಇಟ್ಟಾನ್ರಿ. ನೀವು ಕೊಡು ದುಡ್ಡಿಗೆ ಏನ್ ಚಿಂತೆ ಮಾಡ್ಬೇಡ್ರಿ ದನಿಯಾರ. ಆ ದುಡ್ಡು ನನ್ನ ತಮ್ಮ ಕೊಡ್ಲಿಕ್ಕ, ನನ್ನ ತಮ್ಮ ನೌಕರಿ ಹತ್ತಿದ ಮ್ಯಾಲ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಾನ್ ಕೊಡ್ತೇನ್ರಿ. ಯಾಕೆ ಹೆದರ್ತೀರಿ ದನಿಯಾರ?
ಏನೆಂದೇ ಬಸವರಾಜ, ನಿನ್ನ ತಮ್ಮನಿಗೆ ನೌಕರಿ ಹತ್ತಿದ ಮ್ಯಾಗ ಯಾರು ನಿನ್ನ ತಮ್ಮ ಕೊಡದಿದ್ದರೆ ನೀನು ಕೊಡ್ತಾ ಇದ್ದ ಹೇಳ್ತಾ ಇದೆಯಲ್ಲ. ಆದ್ರೆ ನಾನು ಒಂದು ಮಾತು ಹೇಳ್ತೇನೆ ಕೇಳು ಬಸವರಾಜ, ಈಗಿನ ಸಮಾಜದಲ್ಲಿ ಅಣ್ಣ ತಮ್ಮಂದ್ರು ರಾಮ ಲಕ್ಷ್ಮಣ ಅಂತ ಇದ್ದಾರಂತೆ, ನನ್ನ ತಮ್ಮ ಇದ್ದಾನಂತೆ ನೀ ಹೇಳ್ತಾ, ನಿನ್ನ ಮಾತು ಸತ್ಯ. ಆದ್ರೆ ಆ ಮಾತಿಗೆ ನಾನು ಒಂದು ಮಾತು ಹೇಳ್ತೀನಿ ಕೇಳು. ಈಗಿನ ಕಾಲದಲ್ಲಿ ತಾಮ್ರ ದುಡ್ಡ ತಾಯಿ ಮಕ್ಕಳು ಕೆಡಿಸುತ್ತೆ. ಎಡಗೈ ವಿಶ್ವಾಸ ಬಲಗೈಗಿಲ್ಲ, ಬಲಗೈ ವಿಶ್ವಾಸ ಎಡಗೈಗಿಲ್ಲ. ಅಂದ ಮೇಲೆ ನಿನ್ನ ತಮ್ಮನ ಬಗ್ಗೆ ಇಷ್ಟೊಂದು ಹೇಳ್ಕೊಳ್ತಾ ಇದ್ದಿಲ್ಲ, ನನಗೆ ಯಾಕೋ ಸರಿ ಅನಿಸ್ತಾ ಇಲ್ಲ. ನೋಡು ಬಸವರಾಜ, ಅವನು ನಿನ್ನ ಹೊಡ ಹುಟ್ಟಿದ ತಮ್ಮ ಇರಬಹುದು, ಅವನು ಕೂಡ ಹೊಲದಲ್ಲಿ ಒತ್ತು ದುಡಿಲಕ್ಕೆ ಹಚ್ಚು. ಆಗ ನಿನ್ನ ತಮ್ಮನಿಗೆ ಹಣದ ಬೆಲೆ ಏನಂತ ಗೊತ್ತಾಗುತ್ತದೆ. ಕೇಳಿದಾಗ ದುಡ್ಡು ಕೊಡುದು ನನಗೆ ಯಾಕೋ ಸರಿ ಅನಿಸ್ತಾ ಇಲ್ಲ.
ದನಿಯಾರ, ನೀವೆಲ್ಲ ಹೇಳಕತ್ತೀರಿ ಬ್ಯಾರೆ ತಾಯಿ ಮಕ್ಕಳಂತ ಹೇಳಕತ್ತೀರಿ, ಆದ್ರ ನಾವಿಬ್ರು ಬೇರೆ ತಾಯಿ ಮಕ್ಳು ಇರ್ಬೋದ್ರಿ, ಆದ್ರ ಹುಟ್ಸಿದ ಒಬ್ಬ ಅಲ್ರಿ ದನಿಯಾರ, ಹುಟ್ಸಿದ ಒಬ್ಬಲ್ಲ.
ಓ, ವಿದ್ದ ವಿಷಯ ಇತ್ತಂತ ಹೇಳಿದರೆ ಎದ್ದು ಬಂದು ಎದಿಗೋದಂತೆ ನನಗೆ ಬುದ್ಧಿವಾದ ಹೇಳ್ತಾ ಇದ್ದಲ್ಲ. ನೋಡು ಬಸವರಾಜ, ನಿನ್ನ ಮನೆ ಹಾಳು ಕಂತೆ ಪುರಾಣ ಕತೆ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರುವುದು ನಾನು ಕೊಟ್ಟ ದುಡ್ಡು. ಈಗ ನಾನು ನಿನಗೆ ದುಡ್ಡು ಕೊಡಕ್ಕಾಗೋದಿಲ್ಲ. ನಾಳೆ ಬೆಳಗ್ಗಾದ್ರೆ ನನಗೆ ಹಣ ಬಡ್ಡಿ ಸಮೇತ ಬೇಕು. ಒಂದು ವೇಳೆ ಕೊಡದೆ ಹೋದ್ರೆ ನಿನಗ ತಿಳಿದದ್ದು ನೀ ಮಾಡ್ಕೋ, ನನಗ ತಿಳಿದದ್ದು ನಾ ಮಾಡ್ಕೋತೀನಿ. ಬರ್ತೀನಿ, ಗುಡ್ ಬಾಯ್. ಬಸವರಾಜ, ಹೋಗುವ ಮುಂಚಿತವಾಗಿ ಒಂದು ಕೊನೆ ಮಾತು ಹೇಳ್ತೀನಿ ಕೇಳು. ಜೀವಂತ ಹಾವಿನ ನೆತ್ತಿ ಮೇಲೆ ಎಷ್ಟೊಂದು ಹಾಲು ಸುರಿವಿದರು ಹಲ್ಲಲ್ಲಿರುವ ವಿಷ ಕಡಿಮೆ ಆಗಲ್ಲ. ನಿನ್ನ ತಮ್ಮನ ಬಗ್ಗೆ ಎಷ್ಟು ವಯ್ಯಾರು ಒಣಪು ವಯ್ಯಾರು ಮಾಡಿ ಹೇಳಿದರು ನಿನ್ನ ಮನೆತನ ಸೇಡು ಕಡಿಮೆ ಆಗಲ್ಲ. ನಾನು ನೋಡ್ತೀನಿ ಅಣ್ಣ ತಮ್ಮಂದ್ರು ಇದೇ ಊರಲ್ಲಿ ಎಷ್ಟು ದಿನ ಒಗ್ಗಟ್ಟಾಗಿರ್ತಿರತ್ತ. ಏಯ್, ಒಂದು ಸರ ಹಠ ಹಿಡಿದ್ರೆ ಎಂದಿಗೂ ಬಿಟ್ಟವನಲ್ಲ ಈ ಪ್ರಕಾಶ್ ಡಾಕ್ಟ್ರ. ಬರ್ತೀನಿ, ಗುಡ್ ಬಾಯ್.
ಏನು ಪ್ರಕಾಶ್ ಹೇಳಿದ ಮಾತು ಸತ್ಯ ಇರಬಹುದೇ? ಈ ಮನೆಯಲ್ಲಿ ಆಳಾಗಿ ನಾನೊಬ್ಬನೇ ದುಡಿಯೋದಕ್ಕಿಂತ ಅವನಿಂದಿನಿಂದ ದುಡಿಯಕ್ಕೆ ಹೆಚ್ಚಾಕಬೇಕ. ನೋಡೋಣ, ಆ ಮಾರುತೇಶ್ವರ ಎಲ್ಲಿಗೆ ಆಟ ಆಡಿಸುತ್ತಾನೆ ಅಲ್ಲಿಗೆ ಆಡೋಣ. ಪ್ರಕಾಶನ ಮಾತು ಒಂದು ವೇಳೆ ಸತ್ಯವಾಗಿದ್ದರೆ, ಒಂದು ವೇಳೆ ಪ್ರಕಾಶನ ಮಾತು ಸತ್ಯವಾಗಿದ್ದರೆ ಆ ಮಾತಿಗೆ ಪ್ರತಿಯುತ್ತರ ಕೊಡಲು ನಾನು ಸದಾ ಸಿದ್ಧ. ಪ್ರಭಾಕರ, ನಾಳಿಂದ ನೀನು ನನ್ನ ಜೊತೆ ಹೊಲೆಯಾಗ ದುಡಿಯಾಕ ಬೇಕ. ಬರ್ತೀನಿ.